ಎಲ್ಲರಿಗೂ ನಮಸ್ಕಾರಗಳು. ಗುರುವಂದನೆಯ ಭಾಷಣ. ಈ ಭಾಷಣ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗುರುಗಳೆಂದರೆ ಅವರು ನಮಗೆ ವಿದ್ಯೆಯನ್ನು ದಾನ ಮಾಡಿದಂಥವರು. ಅವರಿಗೆ ನಾವು ವಂದನೆ ಸಲ್ಲಿಸಲು ಹೋಗುವಾಗ ಭಕ್ತಿಯಿಂದ ಒಂದು ಸ್ವಲ್ಪ ಗೌರವವನ್ನು ಇಟ್ಟುಕೊಂಡು ಅವರಿಗೆ ನಮ್ಮದೇ ಆದ ಮಾತುಗಳಲ್ಲಿ ವಂದನೆಗಳನ್ನು ಸಲ್ಲಿಸಿದರೆ ಅವರಿಗೂ ಕೂಡ ತುಂಬ ಇಷ್ಟವಾಗತ್ತೆ. ನಾವು ಇಷ್ಟು ವರ್ಷ ಅವರ ಜೊತೆ ಕಲ್ತಿರುವಂಥ, ಅವರಲ್ಲಿ ಆಗಿರುವಂಥ ಅನೇಕ ಅನುಭವಗಳಿರುತ್ತವೆ. ಅವನು ಕೂಡ ಅವರಿಗೆ ಹೇಳಿದರೆ ಅವರಿಗೆ ಮತ್ತೆ ಅದು ನೆನಪಾಗಿ ಒಂದು ಥರ ಖುಷಿ ಆಗತ್ತೆ ಅಂತ ಹೇಳುತ್ತೇನೆ. ಗುರುವಂದನೆ ಎಂದರೆ ಶಿಕ್ಷಕರಿಗೆ ಗೌರವ. ಇದು ವಿದ್ಯಾರ್ಥಿಯಿಂದ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವುದು. ತಾಯಿ ಜೀವ ನೀಡಿದರೆ ಶಿಕ್ಷಕರು ಜೀವನವನ್ನೇ ನೀಡುತ್ತಾರೆ ಎಂಬ ಮಾತು ಸತ್ಯವಾದುದು. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸು, ಗುರಿ ಇದೆ ಮತ್ತು ಆ ಗುರಿಯನ್ನು ಸಾಧಿಸಲು ನಮಗೆ ಸಹಾಯ ಮಾಡಿದ ನನ್ನ ಗುರುಗಳಿಗೆ ವಂದನೆ ಸಲ್ಲಿಸುತ್ತೇನೆ. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ನನ್ನ ಗುರುಗಳು ಆದಂಥ, ಅಂದರೆ ಅವರ ಹೆಸರನ್ನು ಹೇಳಬೇಕು, ಎಲ್ಲರಿಗೂ ನನ್ನ ಕೋಟಿ ಕೋಟಿ ನಮನಗಳು. ನಮಗೆಲ್ಲ ನೀವು ಸದಾ ಒಳ್ಳೆಯ ಮಾರ್ಗದಲ್ಲಿ, ಅಂದರೆ ಸತ್ಯದ ದಾರಿಯಲ್ಲಿ ನಡೆಯುವ ರೀತಿಯಲ್ಲಿ ನಮ್ಮನ್ನು ಸಮರ್ಥರಾಗಿ ಮಾಡಿದ್ದೀರಿ. ಗುರುವಂದನೆ ಇದು ನನ್ನ ಭಾಗ್ಯ, ನನ್ನ ಅದೃಷ್ಟ, ನನಗೆ ದೇವರು ಕೊಟ್ಟಿರುವ ಒಂದು ಅದೃಷ್ಟ ಅಂತ ಹೇಳುತ್ತೇನೆ. ಇಷ್ಟು ಹೇಳಿ ನನ್ನ ಅನಿಸಿಕೆಗಳನ್ನು ಮುಗಿಸುತ್ತೇನೆ. ನಿಮಗೂ ಕೂಡ ಗುರುವಂದನೆಯ ಒಂದು ಚಿಕ್ಕ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.